Democracy is the government of the people, by the people and for the people ಅಂತ ಭಾಳ ಚಂದ ವ್ಯಾಖ್ಯೆ ಮಾಡಿದ್ರು. ಆದ್ರೆ ಇವತ್ತಿನ ದಿವಸ ಈ ಧನ ಪ್ರಭಾವದಲ್ಲಿ ಪ್ರಜಾಪ್ರಭುತ್ವದ ಅವಸ್ಥೆ ಎಲ್ಲಿಗೆ ಬಂತು ಅಂದ್ರ, democracy is the government of the money, by the money and for the money. ಧನದ, ಧನದಿಂದ, ಧನಕ್ಕಾಗಿ ಧನವಂತರು ನಡೆಸಿಕೊಂಡು ಹೋಗುವಂತ ವ್ಯವಸ್ಥೆ ಅನ್ನುವಷ್ಟು ಮಟ್ಟಿಗೆ ಈ ದೇಶ ಅರ್ಥ ಪ್ರಾಪ್ತಿಯ ಅರ್ಥ ಮಹತ್ವವನ್ನು ಪಡೆದುಕೊಂಡಿದೆ. ಇದು ಹಿಂದಿನ ಕಾಲದಲ್ಲಿ ಅರ್ಥಕ್ಕೆ ಮಹತ್ವ ಇರಲಿಲ್ಲ ಅಂತಿಲ್ಲ. ಯಶಾಸ್ತಿ ವಿತ್ತಃ ಸ ನರಕುಲೀನಃ, ಯಾರ ಹತ್ರ ಹಣ ಇರುತ್ತೆ ಅವನೇ ಶ್ರೇಷ್ಠ ಜಾತಿಯವನು, ಅವನೇ ಗುಣವಂತನು, ಅವನೇ ಪ್ರತಿಷ್ಠಿತ. ಅವನು ಓದಾಕ ಬರ್ಲಾಕ ಬರಲಿಲ್ಲ ಅಂದ್ರೂ ಸಹಿತ ಅವನಂತ ವಿದ್ವಾಂಸರ ಯಾರೂ ಇಲ್ಲ ಅಂತ ಹೊಗಳ್ತಾರೆ. ಅವ ಯಾರಿಗೂ ಒಂದು ದುಡ್ಡು ದಾನ ಮಾಡದೇ ಇದ್ರೂ ಸಹಿತ ರೊಕ್ಕ ಇದ್ದವನ್ ಕರ್ಣ ಅಂತ ವರ್ಣನೆ ಮಾಡ್ತಾರೆ. ರೊಕ್ಕ ಯಾರ ಹತ್ರ ಹೋಗಿ ಕೂಡ್ತೈತಲ್ಲ ಅವನನ್ನ ಬಹಳ ದೊಡ್ಡ ಸ್ಥಾನಕ್ಕೆ ಏರಿಸ್ತೈತಂತ. ಅದರ ದುರ್ದೈವ ಏನು ಅಂತಂದ್ರ, ದುಡ್ಡೆಲ್ಲ ಹೋಗಿ ಗಡ್ಡ ಬೆಳೆದ ಕಾಲಕ್ಕ ದಡ್ಡ ಸುಳಿ ಮಗ ಎನ್ನುವರು. ಅದು ನಮ್ಮನ್ನ ಬಿಟ್ಟು ಸರಿತು ಅಂತಂದ್ರೆ ಅವನಂತ ದಡ್ಡ, ಅವನಂತ ಮೂರ್ಖನ ಈ ಜಗತ್ತಿನಾಗ ಯಾರೂ ಇಲ್ಲ ಅನ್ನೋ ಮಟ್ಟಕ್ಕೆ ಅವನು ತಂದಿಡ್ತೈತಂತ. ಸಂಪಾದಿಸಬೇಕಾದಂಥ ನಾಲ್ಕು ಪುರುಷಾರ್ಥಗಳಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತಕ್ಕಂಥ ನಾಲ್ಕು ವಿಷಯಗಳನ್ನು ಹೇಳಿದ್ದಾರೆ. ಅರ್ಥ ಎರಡನೆಯದಾಗಿದೆ. ಹಾಗೆ ನೋಡಿದರೆ ಧರ್ಮ ಮೇಲಿರಬೇಕು, ಅದರ ಕೆಳಗೆ ಸಮಾಜ ಇರಬೇಕು, ಸಮಾಜದ ಕೆಳಗೆ ಅರ್ಥ ಇರಬೇಕು, ಅರ್ಥದ ಕೆಳಗೆ ರಾಜನೀತಿ ಇರಬೇಕು ಅಂತ ಈ ದೇಶದ ಒಂದು ಸಂಪ್ರದಾಯ ಇತ್ತು. ಧರ್ಮ ಸತ್ತೆ, ಸಮಾಜ ಸತ್ತೆ, ಅರ್ಥ ರಾಜ ಸತ್ತೆ, ಕೊನೆಗೆ ಅರ್ಥ ಸತ್ತೆ ಅಂತ. ಇವತ್ತು ಇದು ಪೂರ್ತಿಯಾಗಿ ವಿಪರೀತ ಆಗಿದೆ. ಹಣ ಎಷ್ಟು ಪ್ರಾಧಾನ್ಯತೆಯನ್ನು ಪಡ್ಕೊಂತು ಇವತ್ತಿನ ದಿವಸ ಅಂದ್ರೆ, ಅದು ಒಂದಿದ್ರೆ ಎಲ್ಲ ನಡೆಯುತ್ತೆ, ಅದು ಇರದೇ ಇದ್ರೆ ಏನೂ ನಡೆಯೋದಿಲ್ಲ ಅನ್ನುವಷ್ಟರ ಮಟ್ಟಿಗೆ ಧನ ತನ್ನ ಪ್ರಾಧಾನ್ಯತೆಯನ್ನು ಹೆಚ್ಚಿಸಿಕೊಳ್ತದೆ. ಆ ಹಣ ಒಂದೇ ರೂಪದಲ್ಲಿಲ್ಲ. ಧನ ಚಲಾವಣೆಯ ರೂಪದಲ್ಲಿದ್ದರೆ ಅದೇ ಹಣ ಆಸ್ತಿಯ ರೂಪದಲ್ಲಿಯೂ ಇದೆ, ಕಚ್ಚಾ ಪದಾರ್ಥಗಳ ರೂಪದಲ್ಲಿ ಇದೆ, ಪ್ರಾಣಿಗಳ ರೂಪದಲ್ಲಿ ಇದೆ, ಪಕ್ಷಿಗಳ ರೂಪದಲ್ಲಿ ಇದೆ, ಖನಿಜಗಳ ರೂಪದಲ್ಲಿ ಇದೆ, ನೀರಿನ ರೂಪದಲ್ಲಿ ಇದೆ. ಸುಮಾರು ಬೇರೆ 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 ರೂಪಗಳಲ್ಲಿ ಹಣ ಈ ವಿಶ್ವವನ್ನು ವ್ಯಾಪಿಸಿಕೊಂಡಿದೆ.